ಕನ್ನಡ ಚಿತ್ರರಂಗದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ, ನಟ darshan ಅವರ ಮೇಲೆ ಕೊಲೆ ಆರೋಪ ಕೇಳಿ ಬಂದಿರುವಂಥದ್ದು, ಅದು ಕೂಡ ಬರ್ಬರವಾಗಿ ಕೊಲೆ ಮಾಡಿರುವಂಥದ್ದು. ಆ, ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದು ಅವರನ್ನ ಕಿಡ್ನಾಪ್ ಮಾಡಿ ಕೇವಲ ಒಂದು ಮಾತ್ರವಲ್ಲ, ಹೆದರಿಸಿ ಹಲ್ಲೆ ಮಾಡಿ ಬೆಳಗ್ಗೆ ಮೂರು ಗಂಟೆಯವರೆಗೂ ಕೂಡ ಆ, ಹೊಡೆದು ಬಡಿದು ಚಿತ್ರ ಹಿಂಸೆ ಕೊಟ್ಟು ಕೊಲೆಯನ್ನ ಮಾಡಿದ್ದಾರೆ. ಅವರ ಗ್ಯಾಂಗ್ ಹದಿಮೂರು ಜನರ ಬಂಧನವಾಗಿದೆ. ಈ ರೀತಿಯಾಗಿ ಒಂದು ಪ್ರಮುಖವಾಗಿ ಕನ್ನಡ ಚಿತ್ರರಂಗದಲ್ಲಿ ಮೇರು ನಟನ ಒಂದು ಆರೋಪ ಕೇಳಿ ಬಂದಿರೋದು ಏನ್ ಅನ್ಸುತ್ತೆ ನಜ್ಮಾ ಇದನ್ನ ನೋಡಿದಾಗ?
ಕನ್ನಡ ಚಿತ್ರರಂಗಕ್ಕೆ ತನ್ನದೇ ಆದಂಥ ಒಂದೊಳ್ಳೆ ಹೆಸರಿತ್ತು. ನಮ್ಮ ಚಿತ್ರರಂಗನ ಅಣ್ಣವರು ಮೆರೆದಂಥ ನಮ್ಮ ಚಿತ್ರರಂಗ, ವಿಷ್ಣುವರ್ಧನ್ ತರಹದವರು, ರವಿಚಂದ್ರನ್ ಅವರಾಗಿಲ್ಲ, ಅವರೆಲ್ಲ ಎಷ್ಟು ಗೌರವಾನ್ವಿತವಾಗಿ ನಮ್ಮ ಸಿನಿಮಾ ಇಂಡಸ್ಟ್ರಿನಲ್ಲಿ ನಡ್ಕೊಂಡು ಬಂದಿದ್ದಾರೆ. ಇಂಥ ಒಂದು ಒಳ್ಳೆ ಸಿನಿಮಾ ಇಂಡಸ್ಟ್ರಿನಲ್ಲಿ ರಕ್ತಪಾತವನ್ನು ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಕೊಲೆಗಳಾಗೋದನ್ನ ಅಥವಾ ಮರ್ಡರ್ ಮಾಡೋದನ್ನ ವಿಲನ್ಗಳು ಮಾಡ್ತಾರೆ ಅಂತ ನೋಡಿದ್ವಿ. ಹೀರೋಗಳೇ ಹೀಗೆಲ್ಲ ಮಾಡೋದಾಗ್ಬಿಟ್ರೆ, ಮಾಡಿಸೋದಾಗ್ಬಿಟ್ರೆ ಇದು ಒಂದು bad example, bad narrative set ಆಗುತ್ತೆ. ಈ ಬ್ಯಾಡ್ ನರೇಟಿವ್ ಇದೆಯಲ್ಲ, ಇದನ್ನ ತೊಲಗಿಸ್ಬೇಕು. ಇವಾಗ ಫಾಲೋ ಮಾಡೋರು ಎಷ್ಟೋ ಜನ ನಾನು ನೋಡ್ತಾ ಇದ್ದೀನಿ, ಪ್ರತಿಭಟನೆಗಳು ಮಾಡ್ತಿದ್ದಾರೆ, ಅದೆಲ್ಲ ಸರಿ ಅಲ್ಲ. ನೋಡಿ, ಅವರು ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಶಿಕ್ಷೆ, ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಶಿಕ್ಷೆ ಆಗೋದು ಬೇಡ.
ಓಕೆ ನಜ್ಮಾ,
ತಪ್ಪು ಮಾಡಿದ್ರೆ ನೀವು ಯೋಚನೆ ಮಾಡಿ, ಯಾರೆಲ್ಲ ಈ ಕೊಲೆಗಡಕರ ಪರವಾಗಿರ್ತೀರಾ ಅವ್ರು ಯೋಚನೆ ಮಾಡಿ, ನಿಮ್ಮ ಮನೆಯ ಮಗಳಿಗೋ ಮಗನಿಗೋ ಈ ಪರಿಸ್ಥಿತಿ ಆಗಿರ್ತಿದ್ರೆ ಅವತ್ತು ನೀವು ಹಿಂಗೆ ನಿಲ್ತಾ ಇದ್ರ ರೋಡಲ್ಲಿ? You just think it once.
Okay, ಇನ್ನು ಕೊಲೆ ಮಾಡಿದಂಥವ್ರಿಗೆ ಕೂಡ ಜೈಲಿನಲ್ಲಿ ರಾಜಾತಿಥ್ಯವನ್ನ ಕೊಡ್ಲಾಗ್ತಾ ಇದೆ. ನಿನ್ನೆ ಬಿರಿಯಾನಿಯನ್ನ ತರಿಸ್ಕೊಟ್ಟಿದ್ರು, ಹಾಗೆ ಬೆಳಗ್ಗೆ ತಿಂಡಿಯನ್ನ ನಾರ್ಮಲ್ ಆಗಿ ಏನ್ ಮಾಡ್ತಾರೆ ಅದನ್ನ ಮಾಡಿದ್ರೆ ಸಾಕು ಅಂತ ಹೇಳಿ ಸಾಕಷ್ಟು ಕಾಮೆಂಟ್ಗಳು. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಜ್ಮಾ?
ಹೌದು, ಯಾಕೆ ರಾಜಾತಿಥ್ಯ ಕೊಡಬೇಕು? ಎಷ್ಟು ನೋವುಗಳು ಅನುಭವಿಸಿದ್ದಾರೆ, ಯಾಕೆ ರಾಜಾತಿಥ್ಯ ಕೊಡ್ಬೇಕು ಅವ್ರಿಗೆಲ್ಲ? ರಾಜಾತಿಥ್ಯ ಕೊಡೋ ಅವಶ್ಯಕತೆ ಇಲ್ಲ. ಸತ್ತೋಗಿರೋನ್ ಮನೇಲಿ ನಾನು ನೋಡ್ತಾ ಇದ್ದೆ, ಭಾವನಾ ಬೆಳಗೆರೆ ಅವ್ರು ಹೋಗಿ ಮಾತಾಡಿದ ವಿಡಿಯೋ ನಾನು ನೋಡಿ ನನಗೆ ಲಿಟ್ರಲಿ ಮನಸ್ಸು ತುಂಬ ಇದಾಯಿತು, ನಂಗೆ ತುಂಬ ಬ್ಯಾಡ್ ಫೀಲಿಂಗ್ ಆಯಿತು. ಐದು ತಿಂಗಳು ಮಗು ಇದೆ ಹೊಟ್ಟೆನಲ್ಲಿ, ಆಯಮ್ಮ ಅನ್ನ ತಿಂದಿರಲ್ಲ, ನನಗೆ ಗೊತ್ತು. ನನ್ನ ಮನೆ ಕೂಸು ಪ್ರಬುದ್ಧ ಕೊಲೆ ಆದಾಗ ನನ್ನ ಅಕ್ಕ ಎಷ್ಟು ಒದ್ದಾಡಿದಾಳೆ ಸೌಮ್ಯಕ್ಕ ಅನ್ನೋದು ನನಗೆ ಗೊತ್ತು. ಒಂದು ಕೊಲೆ ಆದಾಗ ಯಾವ ತರಹದ ವಾತಾವರಣ ಇರುತ್ತೆ ಅನ್ನೋದು ಗೊತ್ತಿದೆ ಅಲ್ವಾ ನಮಗೆ. ಸೊ ಅವರು ನೋವು ಅನುಭವಿಸ್ತಿರ್ತಾರೆ, ಇವ್ರುಗಳು ಬಿರಿಯಾನಿ ತಿಂತಾರೆ ಅಂದರೆ ಇವ್ರಿಗೆ ಮನುಷ್ಯತ್ವ ಇದೆಯಾ?
ಓಕೆ, ಸೊ ಈ ಕೇಸ್ನಲ್ಲಿ ನಿಷ್ಪಕ್ಷವಾದ ತನಿಖೆ ಮತ್ತೆ ತೀರ್ಪು ಸಿಗುತ್ತೆ ಅಂತ ನಿಮ್ಗೆ ನಂಬಿಕೆ ಇದೆಯಾ?
ಆಗಬೇಕು ಅನ್ನೋದು ನಮ್ಮೆಲ್ಲರ ಹಕ್ಕೊತ್ತಾಯ. ಅದಕ್ಕೋಸ್ಕರನೇ ಇಲ್ಲಿ ನಾವು ಇವತ್ತು ಪ್ರತಿಭಟನೆಗೆ ಸೇರ್ಕೊಂಡಿರುವಂಥದ್ದು. ಜುವೆಲೈನ್ ಅನ್ನೋ ಕಾರಣಕ್ಕೆ, ಹದಿನಾಲ್ಕು ವರ್ಷ ಹತ್ತು ತಿಂಗಳು ಅನ್ನುವಂಥ ಕಾರಣಕ್ಕೆ ಆತನಿಗೆ ಈಗಾಗಲೇ ಬೇಲ್ ನೀಡಲಾಗಿದೆ. ನಾವು ನಮ್ಮ ಹಕ್ಕೊತ್ತಾಯ ಏನು ಅಂತ ಹೇಳಿದ್ರೆ, ಸ್ಕೂಲ್ಗಳನ್ನ ಸೆನ್ಸಿಟಿವ್ ಮಾಡಿ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಇನ್ನೊಂದು ಸೆನ್ಸಿಟಿವ್ ಮಾಡಿ, ಜೊತೆಗೆ ಯಾರು ಪೇರೆಂಟ್ಸ್ಗಳು ಸಾಕ್ಷ್ಯನಾಶವನ್ನು ಮಾಡಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿ. ಇದ್ರ ಜೊತೆಗೆ ಅವನು ಜುವೆನೈಲ್ ಅಂತ ಹೇಳ್ತಾ ಇದ್ದೀರಾ, ಅವನ ಮನಸ್ಥಿತಿ ಏನಿದೆ, ಮನಸ್ಸು ಬ್ಲಡ್ ವರ್ಸಿದ್ದಾನೆ, ಡೆತ್ ನೋಟ್ ಬರೆಯಕ್ಕೆ ಪ್ರಯತ್ನ ಪಟ್ಟಿದ್ದಾನೆ, ಕೊಲೆ ಮಾಡಿದ್ಮೇಲೆ ಅರ್ಧ ಗಂಟೆ ಮನೇಲಿ ಕೂತಿದ್ದಾನೆ ಅಂದ್ರೆ ಅವನು ಮಗು ಆಗಕ್ ಸಾಧ್ಯ ಇಲ್ಲ. ಇದು ಮಕ್ಕಳು ಮಾಡೋ ಕೆಲಸ ಅಲ್ಲ. ಇಷ್ಟು ಕೃಷ್ಟವಾಗಿ ಕತ್ತನ್ನ ಕಟ್ ಮಾಡಿದಾನೆ, ಎರಡು ಕಡೆ ಕೈಯನ್ನ ಕಟ್ ಮಾಡಿದಾನೆ, ಎಲ್ಲಿ ನರಗಳಿದೆ ಅಲ್ಲಿ ಡೈರೆಕ್ಟ್ ಕಟ್ ಮಾಡಿದಾನೆ. ಇಷ್ಟು ಮಾಡಿರೋ ನಿಜವಾಗ್ಲೂ ಮಗು ಆಗಕ್ ಸಾಧ್ಯ ಇಲ್ಲ. ಅವನೊಬ್ಬ ಬಾರ್ ಓನರ್ ಮಗ ಅಂತೆ.
ಅವನಿಗೆ ಕ್ರೈಮ್ ಅನ್ನುವಂಥದ್ದು ಹೆಬಿಚುವಲ್ ಆಗಿದೆಯಾ, ಇದನ್ನ ಇನ್ವೆಸ್ಟಿಗೇಟ್ ಮಾಡಿ. ಜುವೆನೈಲ್ ಆಕ್ಟಲ್ಲಿ ಚೇಂಜಸ್ ತನ್ನಿ. ಜುವೆನೈಲ್ ಆಕ್ಟಲ್ಲಿ ಚೇಂಜಸ್ ತರಲಿಲ್ಲ ಅಂತ ಅಂದ್ರೆ ಕಂಡು ಕಂಡವರು ಮಕ್ಕಳನ್ನು ಉಪಯೋಗಿಸ್ಕೊಂಡು ಕೊಲೆಗಳನ್ನ ಮಾಡಿಸ್ತಾರೆ, ಇದು ಹೆಬಿಚುವಲ್ ಆಗುತ್ತೆ. ಅದಾದ್ಮೇಲೆ ಬೇಲ್ ತಗೊಳ್ಳೋದು ಎರಡು ಮೂರು ದಿನದಲ್ಲಿ ಬೇಲ್ ಸಿಗುತ್ತೆ, ಹೊರಗಡೆ ಬರ್ತೀಯಾ ಬಿಡು ಅನ್ನೋದು ಅಭ್ಯಾಸ ಆಗೋಗುತ್ತೆ. ಸೊ ಮಕ್ಕಳನ್ನ ಕ್ರೈಮಿಗೆ ಯೂಸ್ ಮಾಡ್ಕೊಳ್ಳೋ ಸಂಖ್ಯೆ ಜಾಸ್ತಿ ಆಗುತ್ತೆ. ಸೊ ನಾವಿವಾಗ ಹಕ್ಕೊತ್ತಾಯ ಏನು ಅಂತ ಅಂದ್ರೆ ಅವನ ಮಾನಸಿಕತೆಯನ್ನ ಸ್ಟಡಿ ಮಾಡಿ. ಅವನ ಮೆದುಳು ಬೆಳೆದಿದೆ, ಅವನ ಮೆದುಳು ಮೇಜರ್ ಇದೆ, ಅವನು ಫಿಸಿಕಲಿ ಮೈನರ್ ಇರ್ಬೋದು, ಮೆದುಳು ಮೇಜರ್ ಇದೆ, ಅದನ್ನು ಟೆಸ್ಟ್ ಮಾಡಿ. ಒಂದು ಕಾನೂನು, ಪ್ರಬುದ್ಧ ಕಾನೂನು ತನ್ನಿ. ಪ್ರಬುದ್ಧ ಕಾನೂನನ್ನ ತಂದು ಪ್ರಬುದ್ಧತೆಯಿಂದ ಇಂಥವ್ರಿಗೆ ಶಿಕ್ಷೆ ಆದ್ರೆ ಮಾತ್ರ ಮುಂದೆ ಈ ಥರದ ಕ್ರೈಮ್ಗಳು ತಪ್ಪೋದು.
ಓಕೆ, ಸೊ ಇನ್ನು darshan ಅವರ ಪ್ರಕರಣಕ್ಕೆ ಬರೋದಾದ್ರೆ ಎಲ್ಲೋ ಒಂದು ಕಡೆ ಸ್ಯಾಂಡಲ್ವುಡ್ ಮೌನವನ್ನ ಮುರಿ ಮುರಿಯೋಕೆ ಪ್ರಯತ್ನನೇ ಪಡ್ತಾ ಇಲ್ಲ. ಎಷ್ಟೊಂದು ಆಕ್ಟರ್ಸ್ಗಳಾಗಿರ್ಬೋದು, ನಟ ನಟಿಯರಾಗಿರ್ಬೋದು, ಈ ಒಂದು ಇಂಡಸ್ಟ್ರಿಯಿಂದನೇ ಬೆಳೆದಿರ್ತಾರೆ. ಇಂತಹ ಪ್ರಕರಣಗಳಿಗೆ ಯಾರು ಕೂಡ ಪ್ರತಿಕ್ರಿಯೆ ನೀಡೋದಕ್ಕೆ ಮುನ್ನ ಮುಂದೆ ಆಗೋದಿಲ್ಲ. ನಾವು ಫೋನ್ ಮಾಡಿ ಸಾಕಷ್ಟು ಜನರನ್ನ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡಿದ್ವಿ, ಯಾರು ಕೂಡ darshan ಪರವಾಗಿ ನಾವು ಮಾತಾಡೋದಿಲ್ಲ, ಅವರ ವಿರೋಧವೂ ನಾವು ಕಟ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಈ ಭಯ ಯಾಕಿದೆ? darshan ಅಷ್ಟು ಹೆದರ್ಸ್ಬಿಟ್ಟಿದ್ದಾರೆ, ಏನ್ ಅನ್ಸುತ್ತೆ ನಿಮಗೆ?
ಯಾಕೆ ಭಯ ಪಡ್ತೀರಾ ನೋಡಿ? ಜನಗಳು ಇದ್ರೆ ನಮ್ಮ ಸಿನಿಮಾ ಇಂಡಸ್ಟ್ರಿಗಳು ಓಡೋದು, ನಿಮ್ಮ ಸಿನಿಮಾಗಳು ಓಡೋದು. ಅಥವಾ ಜನಗಳೇ ಇಲ್ಲ, ಜನಗಳಿಗೇನೆ ನಿಮ್ಮ ಬಗ್ಗೆ ಅಯ್ಯೋ ಇವ್ರಿಗೆ ಸೆನ್ಸಿಟಿವಿಟಿನೇ ಇಲ್ಲ, ಮನುಷ್ಯತ್ವನೇ ಇಲ್ಲ ಅನ್ನೋ ಭಾವನೆ ಬಂದ್ಬಿಟ್ರೆ ನಿಮ್ಮ ಹೊಟ್ಟೆ ಬಟ್ಟೆಗೂ ಹೊಡೆತ ಬೀಳುತ್ತೆ. ಯಾಕೆ ಹೆದರ್ತೀರಾ ನೀವು? ಬರೀ ಸಿನಿಮಾಗಳಲ್ಲಿ ಹೀರೋ ಹೀರೋಯಿನ್ಗಳಷ್ಟೇ ಅಲ್ಲ, ನಿಜ ಬದುಕಿನಲ್ಲಿ ಹೀರೋ ಹೀರೋಯಿನ್ಗಳಾಗಿ ಆವಾಗಲ್ವಾ ನೀವು ಜನರ ಪರವಾಗಿ ನಿಂತು ಮನುಷ್ಯತ್ವದ ಪರ ನಿಂತರೆ ಅಲ್ವಾ ನಿಮಗೆ ಬೆಲೆ ಬರೋದು.
ಎಲ್ಲಾದ್ರೂ ಸಿನಿಮಾ ಸಿನಿಮಾ ಚಾನ್ಸ್ ಕೈ ತಪ್ಪೋಗ್ಬಿಡ್ಬೋದಾ ಅಥವಾ ಕರಿಯರ್ ಸ್ಟಾಪ್ ಆಗ್ಬಿಡುತ್ತಾ? ಎಲ್ಲೋ ಮಹಿಳೆ ಏನಾದ್ರೂ ಹೇಳ್ಕೊಂಡ್ಬಿಟ್ರೆ ಅವಳೇ ತಪ್ಪಿತಸ್ಲು ಅಂತ. ಈಗಷ್ಟು ಈಗಾಗಲೇ ಸಾಕಷ್ಟು ಮಹಿಳೆಯರು ಅದನ್ನ ಅನುಭವಿಸಿದ್ದಾರೆ ಚಿತ್ರರಂಗದಲ್ಲಿರುವವರು, ಮೀಟು ಪ್ರಕರಣಗಳಲ್ಲಿ ಹೇಳಿ ಅದಾದ್ಮೇಲೆ ಅವ್ರಿಗೆ ಸಿನಿಮಾಗಳೇ ಸಿಕ್ಕಿಲ್ಲ ಸಾಕಷ್ಟು ಮಂದಿಗೆ. ಈ ಭಯದಿಂದ ಯಾರು ಮಾತಾಡೋಕೆ ಮುಂದಾಗ್ತಿಲ್ವಾ, ಏನ್ ಅನ್ಸುತ್ತೆ?
ಬಟ್ ಆ ಥರದ ವಾತಾವರಣ ಸದ್ಯಕ್ಕಿಲ್ಲ, ತುಂಬ ಟ್ರಾನ್ಸ್ಪರೆಂಟ್ ಇದೆ. ನಿಮಗೆ ನಿಜವಾಗ್ಲೂ ಟ್ಯಾಲೆಂಟ್ ಇದ್ರೆ ಅವಕಾಶಗಳು ಸಿಕ್ಕೇ ಸಿಗುತ್ತೆ. ನಿಮ್ಮ ಟ್ಯಾಲೆಂಟ್ ಮೇಲೆ ನಂಬಿಕೆ ಇಡಿ, ಜೊತೆಗೆ ಮೇಲೊಬ್ಬ ಗಮನಿಸ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆನೂ ಗಮನ ಇಡಿ.
ಓಕೆ, ಇನ್ನು ಮೆಸ್ ಮೆಸೇಜ್, ಅಶ್ಲೀಲ ಮೆಸೇಜ್ ಅನ್ನೋ ಕಾರಣಕ್ಕೆ ಆತನನ್ನ ಕಿಡ್ನಾಪ್ ಮಾಡಿ ಕೊಂದು ಅನ್ನುವಂತಹ ಆರೋಪ. ಸೊ ಇದು ಎಷ್ಟರ ಮಟ್ಟಿಗೆ ವಿಕೃತ ಮನಸ್ಥಿತಿ? ಯಾಕಂದ್ರೆ darshan ಅವ್ರದ್ದು ಮೊದಲನೇ ಕೇಸ್ ಏನಲ್ಲ, ಎರಡ್ ಸಾವಿರದ ಹನ್ನೊಂದರಿಂದಲೂ ಕೂಡ ಪತ್ನಿಗೆ ಹೊಡೆಯೋದಕ್ಕೆ ಹೋಗಿದ್ದಾರೆ. ತದನಂತರದಲ್ಲಿ ನಿರ್ಮಾಪಕರ ಜೊತೆ ಜಗಳ ಕೂಡ ಆಗಿದೆ. ತದನಂತರದಲ್ಲಿ ಈ ರೀತಿ ಕಾನ್ಸ್ಟೆಂಟ್ ಆಗಿ ಆಗ್ತಾನೆ ಇದ್ದಾಗ ಯಾಕೆ ಶಿಕ್ಷೆಯನ್ನ ಕೊಡೋದಿಲ್ಲ ಅಂತ ಹೇಳಿ?
ಶಿಕ್ಷೆ ಅದೇ ಹೇಳೋದು, ಪ್ರಭಾವಿಗಳು ಅಂತ ಹೇಳಿ ಶಿಕ್ಷೆಯನ್ನ ಪರಿಮಿತಿಯನ್ನ ಕಡಿಮೆ ಮಾಡಬಾರ್ದು. ಅದಿದೇ ಕೊಲೆನ ಒಬ್ಬ ರೋಡಲ್ಲಿ ಯಾರೋ ಮಾಡಿರೋನ್ ಮಾಡಿರ್ತಿದ್ರೆ ಏನ್ ಮಾಡ್ತಿದ್ರಿ? ನಾಣಾಗ ಒದ್ ಒಳಗಡೆ ಹಾಕಿರ್ತಿದ್ರಿ, ಜೈಲಲ್ಲಿ ಹಾಕಿರ್ತಿದ್ರಿ ಅಲ್ವಾ? ಸೊ ಈ ಥರದೊಂದು ಬೈಫರ್ಕೇಶನನ್ನ, ಡಿಸ್ಕ್ರಿಮಿನೇಷನನ್ನ ಮಾಡಬೇಡಿ. ನೀವು ಇವ್ರುಗಳಿಗೆ ಹಿಂಗೆ ಮಾಡಿದ್ರೆ ನೆಕ್ಸ್ಟ್ ಅದನ್ನೇ ಫಾಲೋ ಮಾಡೋರು ಇರ್ತಾರೆ, ಇದನ್ನೇ ಅಪೀಲ್ ತಗೊಂಡು ಹೋಗೋರು ಇರ್ತಾರೆ. ಸೊ ಇದು ಎಕ್ಸಾಂಪಲ್ ಆಗಬಾರ್ದು. ಇಲಾಖೆ ಕೂಡ ಸ್ಪಷ್ಟವಾಗಿ ಕಠಿಣವಾದಂಥ ಕ್ರಮಗಳನ್ನ ಕೊಲೆಗಡುಕರ ವಿರುದ್ಧ ತೆಗೆದುಕೊಳ್ಬೇಕು. ಆತ ಫ್ಯಾನ್ ಆಗಿದ್ದ ಅಂತ ಹೇಳ್ತಾ ಇದ್ದಾರೆ ನೋಡಿ.
ಭೂಮಿಕಾ, ಕಮೆಂಟ್ಗಳು ಅಂತ ಹೇಳ್ತಿದ್ದೀರಾ, ನನಗಿಂತಾನೂ ಹೆಚ್ಚು ಕೆಟ್ಟ ಕಮೆಂಟ್ಸ್ ಬಂದಿರುತ್ತಾ? ನನ್ ನೀವೇ ಮಾಡಿದಂಥ ಒಂದು ಇಂಟರ್ವ್ಯೂನ ತಿರುಚಿ ಯಾವ ಥರ ಎಲ್ಲ ಬಳಸ್ಕೊಂಡಿದ್ರು, ಅದ್ರ ಕೆಳಗಡೆ ಎಂತೆಂಥ ಅಸಹ್ಯ ಕಮೆಂಟ್ಸ್ಗಳು ಬಂದಿತ್ತು. ನಾವು ಕಾನೂನನ್ನ ಕ್ರಮ ತೆಗೆದುಕೊಂಡ್ವಿ, ಕಾನೂನಿನ ಕ್ರಮ ತೆಗೆದುಕೊಂಡ್ವಿ, ಕಾನೂನಿನ ಮೊರೆ ಹೋದ್ವಿ. ಆ ಕೇಸ್ ಇವತ್ತು ಎಸ್ ಐ ಟಿನಲ್ಲಿದೆ. ಯಾರು ಏನಾರೋ ಕೆಟ್ಟ ಕೆಟ್ಟದಾಗಿ ಬರ್ದಿದ್ದ, ಟ್ರೋಲ್ ಮಾಡಿದ್ದ, ಅವರೆಲ್ಲ ಎಸ್ ಐ ಟಿ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಎಸ್ ಐ ಟಿ ಒಳಗಡೆ ಇದ್ದಾರೆ ಅವ್ರು. ಇವಾಗ ಹೆಣ್ಣು ಮಕ್ಕಳನ್ನ ತಾಯಿ ಅಂತ ಪೂಜೆ ಮಾಡುವಂಥ ದೇಶ ನಮ್ಮದು. ನಮ್ಮ ಈ ದೇಶದಲ್ಲಿ ಸರಣಿಯಾಗಿ ಹೆಣ್ಣು ಮಕ್ಕಳನ್ನ ಹಾಡ ಹಗಲೇ ಕಂಡು ಕಂಡಲ್ಲಿ ಕೊಲೆ ಮಾಡೋದು, ಕೊಲೆ ಮಾಡಿ ಕತ್ತೆತ್ಕೊಂಡು ಹೋಗಿ ಇಡೋದು, ಬಚ್ಚಲು ಮನೆಯಲ್ಲಿ ಕೊಲೆ ಮಾಡಿ ರಕ್ತ ಹರಿಸಿ ತೊಳೆದು ಹಾಕೋದು, ಈ ಥರದ್ದೆಲ್ಲ ಕೇಸ್ಗಳು ನಡೀತಾ ಇರೋದು ಎಲ್ಲ ಹೆಣ್ಮಕ್ಳಿಗೊಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಜೊತೆಗೆ ಈ ಕೊಲೆಗಳಾದಾಗಲೂ ಕೂಡ ಕೊಲೆ ಮಾಡಿದವನ ಧರ್ಮದ ಆಧಾರದ ಮೇಲೆ ನಮ್ಮ ಹೋರಾಟಗಳು ನಿಂತಿರೋದು, ಇವು ಅಸಹ್ಯ ಅಸಹ್ಯ ಮನಸ್ಥಿತಿ ಅಂತ ಅನಿಸ್ತಾ ಇದೆ. ನೀವು ನಿಜವಾಗ್ಲೂ ಹೋರಾಟ ಮಾಡೋರಿದ್ರೆ ಎಲ್ಲರ ಪರವಾಗಿ, ಎಲ್ಲ ಹೆಣ್ಣು ಮಕ್ಕಳ ಪರವಾಗಿಯೂ ಹೋರಾಟ ಮಾಡುವಂಥ ಮನಸ್ಥಿತಿ ಎಲ್ಲರಲ್ಲೂ ಬರಲಿ. ನಿಮಗೆ ಹೆಣ್ಮಕ್ಳಿಗೆ ನಾನು ವಿಶೇಷವಾಗಿ ಹೇಳೋದು, ಯಾರಾದರೂ ಚುಡಾಯಿಸಿದ್ದಾರೆ, ಏನಾದರೂ ಮಾಡ್ತಿದ್ದಾರೆ ಅಂತ ಅಂದರೆ ಮುಕ್ತವಾಗಿ ಸ್ಟೇಷನ್ಗಳಿಗೆ ಹೋಗಿ ಕಂಪ್ಲೇಂಟ್ ಕೊಡುವಂಥ ಧೈರ್ಯವನ್ನು ಕಲ್ತ್ಕೊಳ್ಳಿ.
ಸೊ ಇದಿಷ್ಟು ಕೂಡ ನಜ್ಮಾ ನಜೀರ್ ಚಿಕ್ಕನೇರಳೆ ಅವರ ಮಾತು. ಸೊ ಮಹಿಳಾ ಒಂದು ಹ- ಹಕ್ಕು ಒತ್ತಾಯಗಳ ಬಗ್ಗೆ ಇಂದಿನ ಹೋರಾಟ ಕೂಡ ನಡೀತಾ ಇದೆ. ಹಾಗೆಯೇ darshan ಅವರ ಒಂದು ವಿಚಾರದ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟರು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.